ನಮೋ ತಸ್ಸ ಭಗವತೋ ಸಮ್ಮಾ ಸಂಬುದ್ಧಸ್ಸ, ನಮೋ ತಸ್ಸ ಸಮ್ಮಾ ಸಂಬುದ್ಧಸ್ಸ, ನಮೋ ತಸ್ಸ ಸಮ್ಮಾ ಸಂಬುದ್ಧಸ್ಸ. ಇಲ್ಲಿವರೆಗೆ ನಿಮ್ಮೆಲ್ಲ ಕೂಡಿಕೊಂಡು ಈ ಒಂದು ಸನ್ನತಿಯಲ್ಲಿ ಸನ್ನತಿಯಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಪವಿತ್ರ ತ್ರಿಪೀಠಕ ಪಠಣ ಮಹೋತ್ಸವ ನಡೀತಾ ಇದೆ. ನಾವು ಬೀದರ್ ಜಿಲ್ಲೆಯ ಎಲ್ಲ ಬೌದ್ಧ ಶ್ರದ್ಧಾವಂತ ಉಪಾಸಕ ಉಪಾಸ ಎಲ್ಲರಿಗೆ ಬೀದರ್ ಜಿಲ್ಲೆಯ ಅಲ್ಲಿಗೆ ಆಹ್ವಾನ ಮಾಡ್ತಾ ಇದ್ದೇವೆ. ತಾವು ಈ ಒಂದು ಕಾರ್ಯಕ್ರಮದಲ್ಲಿ ತಪ್ಪದೆ ಎಲ್ಲರೂ ಕೂಡ ತಪ್ಪದೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿ ಅಂತ ಹೇಳಿ ತಮ್ಮೆಲ್ಲರ ಮುಖಾಂತರ ನಾವು ಕರೆ ಕೊಡ್ತಾ ಇದ್ದೇವೆ, ತಿಳಿಸ್ತಾ ಇದ್ದೇವೆ. ತಾವು ಬನ್ನಿ, ತಮ್ಮ ಎಲ್ಲರನ್ನ ಕರೆದುಕೊಂಡು ಬನ್ನಿ. ಮತ್ತು ಈ ಪವಿತ್ರವಾಗಿರ್ತಕ್ಕಂಥ ಏನು ಧಮ್ಮ ಶ್ರವಣ ಇದೆ, ಬಹಳಷ್ಟು ಪುಣ್ಯದಾಯಕ, ಪುಣ್ಯ ತರ್ತಕ್ಕಂಥದ್ದಾಗಿದೆ. ಈ ಶ್ರವಣದಿಂದ ನಮ್ಮ ಜೀವನ ಪಾವನ ಧನ್ಯವಾಗ, ನಾವೆಲ್ಲರೂ ಧನ್ಯರಾಗೋಣ, ಪಾವನರಾಗೋಣ, ಸುಖ ಶಾಂತಿ ಪಡೆಯೋಣ ಅಂತಕ್ಕಂಥ ಸಂದೇಶದೊಂದಿಗೆ ಈ ಸಂದೇಶ ಈ ಒಂದು ತಮಗೆ ಈ ತ್ರಿಪಿಟಕದ ಚಾಂಟಿಕದಲ್ಲಿ ಅಂದರೆ ತ್ರಿಪಿಟಕ ಸದ್ಧಮ್ಮ ಸಂಚಯನದಲ್ಲಿ ತಮಗೆ ಆಹ್ವಾನ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ತಪ್ಪದೆ ಬನ್ನಿ, ಎಲ್ಲರೂ ಕರೆದುಕೊಂಡು ಬನ್ನಿ, ಇದನ್ನು ಯಶಸ್ವಿಯಾಗಿ ಗೊಳಿಸೋಣ. ಇದೇ ಈ ಒಂದು ಶಾಸನ, ಬುದ್ಧ ಶಾಸನ ಚಿರಕಾಲ ಜೀವಂತವಾಗಿ ಎಲ್ಲ ಮಾನವ ದೇವ್ ಎಲ್ಲ ಮಾನವರ ಕಲ್ಯಾಣಕ್ಕಾಗಿ, ಸರ್ವರ ಕಲ್ಯಾಣಕ್ಕಾಗಿ, ಸುಖ ಶಾಂತಿಗಾಗಿ ನಾವು ಇದು ಸ್ಥಾಪನೆ ಮಾಡೋಣ. ಬುದ್ಧ ಶಾಸನ ಮತ್ತೆ ಈ ಭೂಮಿಯಲ್ಲಿ ಅರಳಲಿ ಬೆರಳಲಿ ಅಂತಕ್ಕಂಥ ಸಂದೇಶವನ್ನು ತಮಗೆ ಕೊಡುತ್ತಾ, ತಮಗೂ ಕೂಡ ಆಹ್ವಾನ ಮಾಡ್ತಾ ತಮಗೆ ಧನ್ಯವಾದ ಹೇಳಿ ಈ ಎರಡು ವಾಣಿಗೆ ವಿರಾಮ ಕೊಡ್ತೇನೆ.
ಹೀಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯಿಸುವುದೇನೆಂದ್ರೆ, ಅಂತ ಒಂದು ದೊಡ್ಡ ಸನ್ನತಿಯ ಪವಿತ್ರ ಮಹಾ ಸ್ತೂಪವಾಗಿರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ನಾವು ಆಗ್ರಹಿಸೋದೇನೆಂದ್ರೆ, ಸರ್ಕಾರದ ವತಿಯಿಂದ ಇದಕ್ಕೆ ಒಂದು ಹೆಚ್ಚಿನ ಮಟ್ಟದಲ್ಲಿ ಏನಂದ್ರೆ ಅಭಿವೃದ್ಧಿಪಡಿಸಲು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಮತ್ತೆ ತ್ರಿಪೀಠಕ ಪಠಣ ಮಹೋತ್ಸವದ ಏನ್ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತಹ ಮಹಾಬೋಧಿ ಸೊಸೈಟಿ ಬೆಂಗಳೂರು ಹಾಗೂ ಲೈಟ್ ಆಫ್ the Buddha ಧರ್ಮ ಪ್ರತಿಷ್ಠಾನ ಅಂತಾರಾಷ್ಟ್ರೀಯ ತ್ರಿಪಿಟಕ ಪರಿಷತ್ ಮತ್ತು ಬೌದ್ಧ ಮಹಾಸ್ತೂಪ ಅಭಿವೃದ್ಧಿ ಸಂರಕ್ಷಣಾ ಸಮಿತಿ ಸನ್ನತಿ ಸಂಯುಕ್ತ ಆಶ್ರಯದಲ್ಲಿ ತ್ರಿಪಿಟಕ ಪಠಣ ಆಯೋಜಿಸಲಾಗಿರೋದ್ರಿಂದ ಈ ಜಿಲ್ಲೆಯ ಮಹಾಜನತೆಗಳಿಗೆ ನಾವು ವಿನಂತಿಸಿಕೊಳ್ಳೋದೇನೆಂದ್ರೆ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ತಪ್ಪದೆ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಹಾಗೂ ಇಲ್ಲಿರುವ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒತ್ತಾಯಿಸಿ ಅಲ್ಲಿನ ಅಭಿವೃದ್ಧಿಗೆ ನಾವು ಪಣ ತೊಡೋಣ ಅಂತ ಹೇಳುತ್ತಾ ಇವತ್ತಿನ ಪತ್ರಿಕಾಗೋಷ್ಠಿಗೆ ತಾವೆಲ್ಲ ಬಂದು ತಮ್ಮೆಲ್ಲರಿಗೂ ಧನ್ಯವಾದ.
ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪೂಜ್ಯ ಭಂತೇಜಿಯವರು ಆ, ಕಾರ್ಯಕ್ರಮದ ಮುಖ್ಯ ಉದ್ದೇಶ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಆ, ಜಿಲ್ಲೆಯ ಮುಖಂಡರು, ಸಮಾಜದ ಹಿರಿಯ ಮುಖಂಡರು, ಹಿರಿಯ ಸಹೋದರರು ಸಹ ಈ ಕಾರ್ಯಕ್ರಮವನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಮತ್ತೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಕೇವಲ ನಾನು ಒಂದೇ ನಿಮಿಷದಲ್ಲಿ ನನ್ನ ಮಾತ ಮತ್ತು ನನ್ನ ಅನಿಸಿಕೆ ತಿಳಿಸ್ಕೊಡ್ತೀನಿ. ಈ ಒಂದು ಸನ್ನತಿಯಲ್ಲಿ ಐತಿಹಾಸಿಕ ಪವಿತ್ರ ತ್ರಿಪೀಠಕ ಪಠಣ ಮಹೋತ್ಸವ ಜರುಗಲು ಮುಖ್ಯ ಉದ್ದೇಶ ಏನಂತಂದ್ರೆ, ಇಡೀ ಭಾರತಾದ್ಯಂತ ತಾವು ಇಲ್ಲಿವರೆಗೆ ಎಲ್ಲರೂ ಕೇಳಿದ್ದೀರಾ, ಅಶೋಕ್ ಸಾಮ್ರಾಟರು ಎಂಬತ್ನಾಲ್ಕು ಸಾವಿರ ಸ್ತೂಪಗಳನ್ನ ನಿರ್ಮಾಣ ಮಾಡಿದ್ರು ಅಂತೇಳಿ ದಾಖಲೆ ಇದೆ. ಆ ಎಂಬತ್ನಾಲ್ಕು ಸಾವಿರ ಸ್ತೂಪಗಳಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆ ಸ್ತೂಪದಲ್ಲಿ ಆ ದೇವನಾಂಪ್ರಿಯ ಅಶೋಕ ಅಂತ ಹೇಳಿ ಹೆಸರು ಕೆತ್ತಿಸಲಾಗಿ ಶಿಲಾಲೇಖ ಸಿಕ್ಕಿರೋದು ಕೇವಲ ಸನ್ನತಿಯಲ್ಲಿ. ಇದೀಗ ನಮ್ಮ ಸಹೋದರರು ಹೇಳಿದ್ರು, ಅವರ ರಾಣಿಯರು ಮತ್ತು ಅವರ ಸೇವಕರು ಮತ್ತು ಅವರ ಮಕ್ಕಳೊಂದಿಗೆ ಆ ಒಂದು ಶಿಲಾಶಾಸನ ಸಿಕ್ಕಿರೋದು ಕೇವಲ ಸನ್ನತಿಯಲ್ಲಿ ಮಾತ್ರ. ಮೌರ್ಯ ಸಾಮ್ರಾಜ್ಯ ಇಡೀ ಭಾರತದಲ್ಲಿ ಮಧ್ಯ ಏಷ್ಯಾವರೆಗೆ ಮತ್ತೆ ಕೆಳಗಡೆ ಹೋದ್ರೆ ಶ್ರೀಲಂಕಾದವರೆಗೆ ಇತ್ತು. ಆ ಒಂದು ಸರೌಂಡಿಂಗ್ ಅಲ್ಲಿ ಎಂಬತ್ನಾಲ್ಕು ಸಾವಿರ ಸ್ತೂಪಗಳಿತ್ತು. ಆ ಸ್ತೂಪಗಳಲ್ಲಿ ಎಲ್ಲಿಯೂ ಸಹ ಯಾವುದೇ ಒಂದು ಶಿಲಾಲೇಖದ ಮೇಲೆ ಆ ಅಶೋಕ್ ಸಾಮ್ರಾಟ್ ಅಶೋಕರ ಹೆಸರು ಸಿಗ್ಲಿಲ್ಲ, ಸನ್ನತಿಯಲ್ಲಿ ಸಿಕ್ಕಿದೆ. ಇವಾಗ ರೀಸೆಂಟ್ ಆಗಿ ಬಂದಿರುವ ಒಂದು Archaeological Survey of India report ಏನಿದೆ ಅಂತಂದ್ರೆ, ಕೆಲವು ಒಂದು ಆರು ತಿಂಗಳು ಒಂದು ವರ್ಷದ ಹಿಂದ್ಗಡೆ ಕೆಲವು ಜನ ಅಲ್ಲಿ ಸೇರ್ಕೊಂಡು ಚಂದ್ರಲಾಂಬೇಶ್ವರಿ ಅಂತ ಹೇಳಿ ಒಂದು ಹಿಂದೂ ದೇವಾಲಯವನ್ನ ಸಣ್ಣದಾಗಿ ನಿರ್ಮಾಣ ಮಾಡಿ ಅಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಅದಕ್ಕೆ ಇದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿ ಹೊರದೇಶದಲ್ಲಿರ್ತಕ್ಕಂಥ ಸುಮಾರು ಹದಿನೈದು ದೇಶಗಳ ಬಂತೇಜಿಗಳು ಇದನ್ನ ರೆಕಗ್ನೈಸ್ ಮಾಡಿ ಆ ಒಂದು ಪಾಲಿ ಭಾಷೆಯಲ್ಲಿ ಬರೆದಿರ್ತಕ್ಕಂಥ ಶಿಲಾಲೇಖನ ಇವತ್ತು ಪಾಲಿ ಭಾಷೆ ಚಾಲ್ತಿಯಲ್ಲಿದೆ, ಕೆಲವರು ಓದ್ತಾ ಇದ್ದಾರೆ. ಅವ್ರು ಓದ್ ಹೇಳಿದ್ದಾರೆ, ಇದು ಸಾಮ್ರಾಟ್ ಅಶೋಕರು ಕೊನೆಯದಾಗಿ ತನ್ನ ಸಾಮ್ರಾಜ್ಯ ತೊರೆದು ಬಂದಾಗ ಸನ್ನತಿಯಲ್ಲಿ ನೆಲೆಸಿ ಅವರ ಮಕ್ಕಳು ಇಬ್ರು, ಒಬ್ಬ ಮಹೇಂದ್ರ ಮತ್ತು ಇನ್ನೊಬ್ಬ ಮಗಳು ಸಂಘಮಿತ್ರ, ಸನ್ನತಿಯಿಂದಾನೇ ಶ್ರೀಲಂಕಾವರೆಗೆ ಬೌದ್ಧ ಧರ್ಮ ಪ್ರಚಾರಕ್ಕೆ ರಿಟರ್ನ್ ಹೋದ್ರು. ಮತ್ತೆ ಆಧಾರಗಳ ಮೂಲಕ, ನಾನು ಯಾವುದೇ ಒಂದು ಇದ್ರ ಮೂಲಕ ಹೇಳ್ತಾ ಇಲ್ಲ, ಆಧಾರಗಳ ಮೂಲಕ ತನ್ನ ಸಾಮ್ರಾಜ್ಯ ಬಿಟ್ಟು ಅಶೋಕ್ ಸಾಮ್ರಾಟರು ಸನ್ನತಿಗೆ ಬಂದಾಗ ರಿಟರ್ನ್ ಮತ್ತೆ ಮೌರ್ಯ ಸಾಮ್ರಾಜ್ಯ ಅಂದ್ರೆ ಬಿಹಾರದಲ್ಲಿ ಏನೋ ಅವ್ರದ್ದು ಇದು ಇತ್ತು, ಅಲ್ಲಿ ಹೋಗ್ಲೇ ಇಲ್ಲ. ಆ ಸನ್ನತಿಯ ಅಕ್ಕಪಕ್ಕದಲ್ಲೋ ಅಥವಾ ಆಸ್ಪಾಸಿನಲ್ಲೋ ಅವ್ರ ಸಮಾಧಿ ಸಹ ಇರ್ಬೋದು ಅಂತ ಹೇಳಿ ಪುರಾವೆಗಳು ಸಿಕ್ಕಿದೆ. ಇನ್ನೊಂದು ಮುಖ್ಯ ಉದ್ದೇಶ ಏನಂತಂದ್ರೆ, ಇವಾಗ ಅಲ್ಲಿ ಏನ್ ಚಂದ್ರಲಾಂಬೇಶ್ವರಿ ಅಂತ ಹೇಳಿ ದೇವಸ್ಥಾನ ಇದೆ, ಅದು ಶುದ್ಧ ಸುಳ್ಳು. ಯಾಕಂತಂದ್ರೆ ಇವತ್ತು ಟಿಬೆಟ್ನ ಧರ್ಮಗುರು ಆ ದಲೈ ಲಾಮಾ ಅವರು, ನಾವು ಅವ್ರ ಮುಂದೆ ಹೆಸರುಗಡೆ ಲಾಮಾ ಅಂತ ಹೇಳಿ ಕೂಡಿಸ್ತೀವಿ. ಶಿಲಾಲೇಖದಲ್ಲಿ ಸಿಕ್ಕಿರುವ ಪುರಾವೆ ಏನಂತಂದ್ರೆ ನಾಗಲಾಮ ಮತ್ತು ಚಂದ್ರಲಾಮ ಅಂತ ಹೇಳಿ ಎರಡು ಯೂನಿವರ್ಸಿಟಿಗಳು ಅಲ್ಲಿ ಇದೆ ಅಂತ ಹೇಳಿ ಇವಾಗಲೇ ಪುರಾವೆಗಳು ಸಿಕ್ಕಿದೆ. ಅಲ್ಲಿ ನಾಗಲಾಮ ಮತ್ತು ಚಂದ್ರಲಾಮ ಯೂನಿವರ್ಸಿಟಿಗಳಲ್ಲಿ, ಪುರಾತನ ಯೂನಿವರ್ಸಿಟಿಗಳಲ್ಲಿ ಒಂದೊಂದು ಯೂನಿವರ್ಸಿಟಿಗೆ ಐದ್ನೂರು ವಿದ್ಯಾರ್ಥಿಗಳನ್ನ ಆ ಬೋಧನೆ ಮಾಡ್ತಕ್ಕಂತಹ ಒಂದು ವಿಶಾಲವಾದ ಯೂನಿವರ್ಸಿಟಿ ಸಹ ಅಲ್ಲಿ ಇದೆ ಅಂತ ಹೇಳಿ ಎ ಎಸ್ ಐ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಸುಮಾರು ಎರಡ್ ನೂರು ಎಕರೆಯಲ್ಲಿ ಈಗಾಗಲೇ ಅದಕ್ಕೆ ಬೌಂಡ್ರಿ ಬೌಂಡ್ರಿ ಲೈನ್ ಹಾಕಿದ್ದಾರೆ. ಇವಾಗ ಎರಡ್ ನೂರು ಎಕರೆಯಲ್ಲಿ ಇನ್ನೂ ಎಕ್ಸ್ಕವೇಷನ್ ಮಾಡಿ ಅಲ್ಲಿ ಯೂನಿವರ್ಸಿಟಿಯ ಮೂಲ ಎಲ್ಲಿತ್ತು, ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಅದೆಲ್ಲ ಪುರಾವೆಗಳು ಇನ್ನೂ ಸಿಗ್ತಾ ಇದೆ. ಹಾಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತಂದ್ರೆ, ಈ ಒಂದು ಐತಿಹಾಸಿಕ ಇದು ಸ್ಥಳ ಆಗಿದೆ. ಅಶೋಕ್ ಸಾಮ್ರಾಟರು ತನ್ನ ಹೆಸರನ್ನ ಮೊಟ್ಟ ಮೊದಲನೇ ಬಾರಿಗೆ ಎರಡ್ ಸಾವಿರದ ಐದುನೂರು ವರ್ಷಗಳ ನಂತರ ತನ್ನ ಹೆಸರು ಒಂದು ಶಿಲಾಲೇಖದ ಮೂಲಕ ಸನ್ನತಿಯಲ್ಲಿ ಏನು ಮಾಡಿದರೆ ಅದು ತುಂಬಾ ಒಂದು ಮುಖ್ಯವಾದ ಅಂಶ. ನಾವೆಲ್ಲ ತುಂಬಾ ಪುಣ್ಯವಂತರು ಮತ್ತು ಭಾಗ್ಯವಂತರು. ಯಾಕಂದ್ರೆ ಮೌರ್ಯ ಸಾಮ್ರಾಜ್ಯದ ವಂಶಸ್ಥರು ಅಂತ ಹೇಳಿ ನಾವು ಹೇಳ್ಕೊಳ್ತಾ ಇದ್ವಿ ಇಷ್ಟು ದಿವಸ. ಆದ್ರೆ ಇವತ್ತು ಅದು ಸಾಬೀತಾಗಿದೆ. ನಮ್ಮಿಂದ ಕೇವಲ ಒಂದೂರ ಐವತ್ತು ಕಿಲೋಮೀಟರ್ ದೂರ ಅಂತರದಲ್ಲಿ ಸಾಮ್ರಾಟ್ ಅಶೋಕ್ ಅವರ ಸಮಾಧಿ ಸಹ ಇರ್ಬೋದು ಅಂತ ಹೇಳಿ ಪುರಾವೆ ಮತ್ತು ಆಧಾರಗಳು ಸಿಗ್ತವೆ. ನಾವು ಈ ಪತ್ರಿಕಾಗೋಷ್ಠಿ ಮತ್ತು ಈ ಮಹೋತ್ಸವ ಆ, ನಡೆಸುವ ಮುಖ್ಯ ಉದ್ದೇಶ ಇಷ್ಟೇ, ಸರ್ಕಾರದ ಗಮನ ಸೆಳೆಯೋಕೆ. ಸರ್ಕಾರ ಗಮನ ಸೆಳೆದು ಅಲ್ಲಿ ಥೀಮ್ ಪಾರ್ಕ್ ರೆಡಿ ಮಾಡಬೇಕು, ಆ ಸನ್ನತಿಯನ್ನ ಇನ್ನೂ ಅಭಿವೃದ್ಧಿಗೊಳಿಸಬೇಕು, ಮತ್ತು ಸನ್ನತಿ ಪ್ರಾಧಿಕಾರನೇ ಸರ್ಕಾರದಿಂದ ರಚನೆ ಆಗಬೇಕು, ಮತ್ತೆ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ಬೇಕಂತ ಹೇಳಿ ಬಂತೆ ಬೋಧಿದತ್ತ ಅವರು ಎಂಟುನೂರು ಕಿಲೋಮೀಟರ್ಗಳ ಕಾಲ ಸನ್ನತಿಯಿಂದ ಬೆಂಗಳೂರೊಳಗೆ ಪಾದಯಾತ್ರೆ ಮಾಡಿ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರಾದ ಎಚ್ ಸಿ ಮಹದೇವಪ್ಪ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಅವರು ಸಹ ಒಳ್ಳೆ ರೀತಿ ಸ್ಪಂದನೆ ಕೊಟ್ಟಿದ್ದಾರೆ. ಆ ಒಂದು ನೂರು ಕೋಟಿ ಅಡಿಯಲ್ಲಿ ಸನ್ನತಿಯಲ್ಲಿ ಒಂದು ಒಳ್ಳೆಯ ಥೀಮ್ ಪಾರ್ಕ್ ಅನ್ನ ನಿರ್ಮಿಸಿ ಇಡೀ ವಿಶ್ವಕ್ಕೆ ನಾವು ಬೌದ್ಧ ಧರ್ಮವನ್ನ ಕೊಟ್ಟಿರೋರು. ಆದ್ರೆ ಇವತ್ತು ನಮ್ಮ ಭಾರತದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತಂದ್ರೆ ಇಡೀ ವಿಶ್ವದ ಬೌದ್ಧ ಭಿಕ್ಕುಗಳು ಬಂದು ಮತ್ತೆ ಬೌದ್ಧ ಧರ್ಮವನ್ನ ನಮಗೆ ದೀಕ್ಷೆ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಅಲ್ಲಿ ಬರ್ತಕ್ಕಂಥ ಇಂಟರ್ನ್ಯಾಷನಲ್ ಹದಿನೈದು ದೇಶಗಳ ಬಂತೇಜಿಗಳವರು ಈ ಒಂದು ನಾಲ್ಕು ಸಂಘಗಳ ಜೊತೆ ಮತ್ತು ಆ ಒಂದು ಮೀಟಿಂಗ್ ಅಲ್ಲಿ ಪೂಜ್ಯ ಬಂತೇಜಿ ಜ್ಞಾನಸಾಗರ್ ಅವರು ಸಹ ಇದ್ರು. ಅವರ ಎದುರುಗಡೆನೆ ಮಾತುಕತೆ ಆಗಿದೆ. ಒಂದು ವೇಳೆ ಭಾರತ ಸರ್ಕಾರ ಅಥವಾ ಕರ್ನಾಟಕ ಸರ್ಕಾರ ಆ ಒಂದು ಪ್ರಾಧಿಕಾರಕ್ಕೆ ಹಣ ನೀಡದೇ ಇದ್ದಲ್ಲಿ don't worry, ನಾವು ಹದಿನೈದು ದೇಶದಿಂದ ನೂರಾರು ಕೋಟಿ ರೂಪಾಯಿನ ತರ್ತೀವಿ, ಮತ್ತೆ ಅಲ್ಲಿ ಇನ್ನೂ ಅಭಿವೃದ್ಧಿಗೊಳಿಸ್ತೀವಿ. ಎಂಬತ್ನಾಲ್ಕು ಸ್ತೂಪಗಳು ಯಾವ್ಯಾವ ಇದೆನೋ ಅವೆಲ್ಲಾನು ನಾವು ಮರುಕಳಿಸ್ತೀವಿ, ಬೌದ್ಧ ಧರ್ಮ ಮತ್ತೊಮ್ಮೆ ಕಟ್ತೀವಿ ನಿಮ್ ಜೊತೆ ಸೇರ್ಕೊಂಡು ಅಂತ ಹೇಳಿ ಹದಿನೈದು ದೇಶಗಳ ಬಂತೇಜಿಗಳು ಬಂದು ಆ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ. ಈ ಮಹೋತ್ಸವ ಮಾಡುವ ಮುಖ್ಯ ಉದ್ದೇಶ ಇಷ್ಟೇ, ಆ ಸರ್ಕಾರದ ಗಮನ ಸೆಳೆಯೋದು ಮತ್ತೆ ಅಲ್ಲಿ ಒಂದು ಥೀಮ್ ಪಾರ್ಕ್ ರೆಡಿ ಮಾಡೋದು ಅಂತ ಹೇಳಿ ನಾನು ನಮ್ಮ ಇದ್ರ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ ಸರ್.
ಹದಿನೈದು ಇದ್ರೆ ದುಡ್ಡು ಕೊಡದೇ ಇದ್ರೆ ಹದಿನೈದು ದೇಶಗಳಿಂದ ತಂದು ಇದು ಮಾಡ್ತೀವಿ ಅಂತ ಹೇಳಿ, ಅದಕ್ಕೆ ಸರ್ಕಾರ ಒಪ್ಪಿಗೆ ಕೊಡದೇ ಇದ್ರೆ
ಸರ್ ಹೌದು ಸರ್. ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಿಂದ ಫಾರಿನ್ ಫಂಡ್ ಮೇಲೆ ಏನೋ ಒಂದು ಇದು ಹಾಕಿದೆ ಅಂತ ಹೇಳಿ ಬಂತೇಜಿ ಅವರು ಆಲ್ರೆಡಿ ಹೇಳಿದಾರೆ ಸರ್. ಅದಕ್ಕೆ ಯಾವ ರೀತಿ ನಾವು ಮಾಡ್ಬೇಕಂತ ಹೇಳಿ ಒಂದು ಟೀಮ್ ರಚನೆ ಮಾಡಿದ್ದಾರೆ ಇವಾಗ. ಅದಕ್ಕೆ ನೇತೃತ್ವ ಸೂರ್ಯಕಾಂತ್ ನಿಂಬಾಳ್ಕರ್ ಅಂತ ಹೇಳಿ ಮಾಜಿ ಕಾರ್ಪೊರೇಟರ್ ಕಲಬುರಗಿ ಮಹಾನಗರ ಪಾಲಿಕೆ ಅವರು ಇದ್ರ ನೇತೃತ್ವವನ್ನು ವಹಿಸಿದ್ದಾರೆ. ನಾವು ಫಾರಿನ್ ಇಂದ ಫಂಡ್ ಯಾವ ರೀತಿ ಭಾರತಕ್ಕೆ ತರಬೇಕು, ಸರ್ಕಾರದ ಯಾವ್ಯಾವ ನಿಯ ಯೋಜನೆಗಳಿದೆ, ಯಾವ ಯೋಜನೆ ಅಡಿಯಲ್ಲಿ ನಾವು ತರಬಹುದು ಅಂತ ಹೇಳಿ ಅದೆಲ್ಲ ಸೀರಿಯಸ್ ಆಗಿ ಒಂದು ವರ್ಕ್ ಆಗ್ತಾ ಇದೆ ಸರ್. ಈ ಒಂದು ಮಹೋತ್ಸವ ಆದ ಕೂಡ್ಲೇನೆ ನೆಕ್ಸ್ಟ್ ಸ್ಟೆಪ್ ಅದೇ ಮಾಡ್ತಾ ಇದ್ದಾರೆ ಸರ್.
ಹಲೋ, ಈಗ ಅದು ಇನ್ನೊಂದು ಸರ ಚಂದ್ರಲಾಂಬೇಶ್ವರಿ ದೇವಸ್ಥಾನ ಅಂತ ಹೇಳಿದ್ರು,
ಹಾ ಸರ್, ಅಲ್ಲಿ ಚಂದ್ರಲಾಂಬೇಶ್ವರಿ ದೇವಸ್ಥಾನ ಅಂತ ಹೇಳಿ ಇವಾಗ ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಸರ್.
ಇವಾಗ ಇನ್ನೂ ಮಾಡ್ತಾ ಇದ್ದಾರೆ.
ಹಾ, ರೀಸೆಂಟ್ ಆಗಿ ನಡೀತಾ ಇದೆ ಸರ್. ಇವಾಗ ಎಂಟು ದಿವಸದ ಕೆಳಗಡೆ ಇದೇ ಇದೇ ಟೀಮು ಸನ್ನತಿಯಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮುಗಿಸ್ತೋ, ಆ ಪಾದಯಾತ್ರೆ ಮುಗಿಸಿದ ಮೇಲೆ ನಾವೆಲ್ಲ ಹೋಗಿ ನಾವು ಕಣ್ಣಾರೆ ನೋಡಿದೀವಿ. ಅಲ್ಲಿ ಅಲ್ಲಿ ಪೂಜೆ ಇವಾಗ ನಡೀತಾ ಇದೆ. ಆದ್ರೆ ನಾವು ಹೇಳೋ ಒಂದು ತಾತ್ಪರ್ಯ ಏನಂತಂದ್ರೆ, ಇವತ್ತಿಗೂ ಸಹ ನಾವು ಜೀವಂತವಾಗಿ ದಲೈ ಲಾಮಾ ಅಂತ ಹೇಳಿ ನಾವು ಹೆಸರು ಕರಿತೀವಿ ಸರ್. ಬೌದ್ಧ ಧರ್ಮದಲ್ಲಿ ಲಾಮಾ ಅನ್ನೋದು ಒಂದು ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ, ಧರ್ಮದಲ್ಲಿ ಉನ್ನತ ಸ್ಥಾನ ಲಾಮಾ ಅಂತ ಕರಿತೀವಿ. ಅಲ್ಲಿ ಪುರಾವೆ ಸಿಕ್ಕಿರುವ ಪ್ರಕಾರನು ಚಂದ್ರಲಾಮ ಮತ್ತು ನಾಗಲಾಮ ಅಂತ ಹೇಳಿ ಯೂನಿವರ್ಸಿಟಿಗಳು ಇದೆ ಅಂತ ಹೇಳಿ ಆಧಾರಗಳು ಇವೆ. ಆದ್ರೆ ಕೆಲವರಲ್ಲಿ ಏನ್ ಮಾಡ್ತಾ ಇದಾರೆ, ಅವ್ರ ಹೆಸರು ಹೇಳಕ್ ನಮ್ಗೆ ಇಷ್ಟ ಇಲ್ಲ. ಯಾವ ಬೌದ್ಧ ಧರ್ಮವನ್ನ ಇದೇ ರೀತಿ ಅವರು ನಾಶಪಡಿಸಿರ್ಬೋದು. ಚಂದ್ರಲಾಂಬೇಶ್ವರಿ ಅಂತ ಹೇಳಿ ದೇವಸ್ಥಾನನ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ ಸರ್. ನಾವು ಈ ಈ ಪಠಣ ಮಹೋತ್ಸವದ ಮೂಲಕ ಅದನ್ನ ತೆಗೆಸ್ಬೇಕಂತ ಹೇಳಿ ನಮ್ದು ಒಂದು ಉದ್ದೇಶ ಕೂಡ ಇದೆ ಸರ್.
ಇವ್ರಿಬ್ರು ಇವ್ರಿಬ್ರು ಯಾರು ಸರ್? ಇವರಿಬ್ರು ಚಂದ್ರಲಾಮ ನಾಗಲಾಮ ಯಾರು ಸರ್ ಇವರು?
ದೇವಸ್ಥಾನ ತೆರವುಗೊಳಿಸಿ
ಸರ್, ಚಂದ್ರ ಲಾಮ ಮತ್ತು ನಾಗಲಾಮ ಅಂತ ಹೇಳಿ ಬಿಕ್ಕುಗಳ ಹೆಸರು ಇದೆ ಸರ್.
ಹಾಂ, ನಾಗಲಾಮ ತಗೊಳ್ಳಿ.
ಹೌದು ಸರ್. ಇವಾಗ ನಾವು ಯೂನಿವರ್ಸಿಟಿಯಲ್ಲಿ ಡೀನ್ ಅಂತ ಹೇಳಿ ಕರಿತೀವಿ ಅಥವಾ ವೈಸ್ ಚಾನ್ಸಲರ್ ಅಂತ ಕರಿತೀವಲ್ಲ ಸರ್, ಅದೇ ರೀತಿ ಬೌದ್ಧ ಯೂನಿವರ್ಸಿಟಿಗಳಿಗೆ ಯಾರು ಮುಖ್ಯಸ್ಥರಾಗಿರ್ತಾರೋ ಅವ್ರಿಗೆ ಲಾಮ ಅಂತ ಹೇಳಿ ಒಂದು ಉಪಸ್ಥಿತಿ ಉಪಾಧಿ ಇರ್ತಿತ್ತು ಸರ್.
ಅದೇ ಸರ್.
ಚಂದ್ರಲಾಮ ಮತ್ತು ನಾಗಲಾಮ ಅಂತ ಹೇಳಿ ಅವರ ಹೆಸರುಗಳಲ್ಲಿ ಅಲ್ಲಿ ಎರಡು ಯೂನಿವರ್ಸಿಟಿ ರನ್ ಆಗ್ತಾ ಇದೆ ಸರ್.
ಎರಡು ಯೂನಿವರ್ಸಿಟಿ ಇದೆಯಾ?
ಎರಡು ಯೂನಿವರ್ಸಿಟಿ ಸರ್, ಚಂದ್ರಲಾಮ ಮತ್ತು ನಾಗಲಾಮ.
ಈಗ ಆ ಯೂನಿವರ್ಸಿಟಿಗೆ ಏನಪ್ಪ ಅಂದ್ರೆ ದೇವಸ್ಥಾನ ಮಾಡಿದಾರೆ ಅಂತ ನಿಮ್ದೊಂದು.
ಹಾ, ಅದ್ರ ಪಕ್ಕದಲ್ಲೇ ಈ ಇದ್ರ ಪಕ್ಕದಲ್ಲೇ ಒಂದು ಸಣ್ಣದಾಗಿ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ ಸರ್. ಅದಕ್ಕೆ ಹೆಸರು ಏನ್ ಕೊಟ್ಟಿದ್ದಾರೆ, ಚಂದ್ರಲಾಂಬೇಶ್ವರಿ ಅಂತ ಹೇಳಿ ಕೊಟ್ಟಿದ್ದಾರೆ.
ಅಂದ್ರೆ ಆ ಸ್ಥಳನೂ ಇವ್ರು ಇವರಿಗೆ ಸಂಬಂಧಪಟ್ಟಿದ್ದು ಬೆಂಗಳೂರು.
ಹಾ, ನಮಗ್ ಸಂಬಂಧಪಟ್ಟಿದ್ದದ ಅಂತ ಹೇಳಿ. ಯಾಕಂತಂದ್ರೆ ಇದು ಭಾರತ ಸರ್ಕಾರದ ಏನು ಎಸ್ I ಇದೆ sir, Archaeological Survey of India, ಅವರೇ ಹೇಳಿದ್ದಾರೆ ಎರಡ್ ನೂರು ಎಕರೆ ಸನ್ನತಿ ಪ್ರಾಧಿಕಾರಕ್ಕೆ ನಾವು ಎಕ್ಸಿಕ್ಯೂಷನ್ ಮಾಡಕ್ಕೆ ಸರ್ಕಾರದಿಂದ ಅನುಮತಿ ಪಡೆದಿದ್ದೀವಿ ಅಂತ ಹೇಳಿ. ಎಲ್ಲಿ ಬೌದ್ಧ ಸ್ತೂಪಗಳು ಸಿಗ್ತಾವೋ, ಎಲ್ಲಿ ಸರ್ಕಾರನೇ ಎರಡ್ ನೂರು ಎಕರೆ ನಿಮ್ಗೆ ಮೀಸಲಿಟ್ಟಿದೀವಿ ಅಂತ ಹೇಳಿದ್ದಾರೆ, ಅಲ್ಲಿ ಇನ್ನೋರ್ವ ವ್ಯಕ್ತಿಗಳು ಇನ್ನೋರ್ವ ಸಮಾಜದವ್ರು ಬಂದು ಯಾಕೆ ಅಲ್ಲಿ ದೇವಸ್ಥಾನ ನಿರ್ಮಾಣ ಮಾಡೋದು, ಯಾವ ಕಲಹಕ್ಕೆ ಅದು ಮುನ್ನುಡಿ ಬರಿತಾ ಇದ್ದಾರೆ ಅಂತೇಳಿ ನಮ್ದೊಂದು ಡೌಟ್ ಇದೆ ಸರ್. ಈ ಮಹೋತ್ಸವ ಮಾಡೋದ್ರ ಮೂಲಕ ಅದೆಲ್ಲಾನು ಪರ್ದಾಫಾಶ್ ಮಾಡಲು ನಾವು ಆ, ಸಿದ್ಧರಾಗಿದ್ದೀವಿ ಸರ್. ಇವಾಗ
ಹೋರಾಟ ಏನು ಮಾಡೋ ಉದ್ದೇಶ ಇಲ್ಲ.
ಹೋರಾಟ ಏನಿಲ್ಲ ಸರ್. ಯಾಕಂತಂದ್ರೆ ಧರ್ಮದ ಕಾರ್ಯ ಇರೋಕ್ಕಾಗಿ ನಾವು ಬುದ್ಧನ ಮೊದಲ ಸಂದೇಶನೇ ಶಾಂತಿ ಸಂದೇಶ ಅಂತೇಳಿ ನಾವು ಶಾಂತಿ ಮಾರ್ಗವಾಗಿ ಇವಾಗ ಹೋಗ್ತಾ ಇದೀವಿ. ಎರಡ್ ಸಾವಿರದ ಐದ್ನೂರು ವರ್ಷಗಳ ಕಾಲ ಸುಮ್ಮನೆ ಕೂತಿದೀವಿ, ಇವಾಗ ಸುಮ್ಮನೆ ಕೂಡೋದ್ರಲ್ಲಿ
ಒಂದು ವೇಳೆ ದೇವಸ್ಥಾನ ತೆಗೆದೇ ಇದ್ರೆ ಅಲ್ಲಿ ತೆರವು ಮಾಡದೇ ಇದ್ದರೆ.
ತೆಗೆದೇ ಇದ್ರೆ ಇವಾಗ ಕಮಿಟಿಯವರು ಮತ್ತೆ ಪೂಜಾ ಬಂತೇಜಿಯವರು ಅವರ ದಿಶಾ ಮತ್ತು ನಿರ್ದೇಶನದ ಮೇಲೆ ಏನೇ ಮುಂದಿನ ಕಾರ್ಯ ಕೈಗೊಳ್ಬೇಕಂತ ಹೇಳಿ ಬಂತೇಜಿಯವರೇ ಅದನ್ನ ನಿರ್ಧಾರ ಕೈಗೊಳ್ಬೇಕು.
ಸಾಮ್ರಾಟ್ ಅಶೋಕನ್ ತಲವಾರ್ ಬರ್ತಾವ. ತೆಗಿಲ್ಲ ಸಾಮ್ರಾಟ್ ಅಶೋಕನ್ ತಲವಾರ್ಗಳು ಬರ್ತಾವ. Right, okay sir.